ಈ ವಿಚಾರ ನಾವು ಮಾಡಿರಲ್ಲ ನೋಡಿ. ಎಷ್ಟೆಲ್ಲ ಮನಸ್ಸಿನ ಶಾಸ್ತ್ರ ಇದೆ ನೋಡಿ ನಮ್ಮ ಶಾಸ್ತ್ರದಲ್ಲಿ. ಮಾನಸಿಕ ಶಾಸ್ತ್ರ ಅಂತಂತೇವೆ, ಸೈಕಾಲಜಿ ಅಂತಂತಾರೆ ಇಂಗ್ಲಿಷ್ನಲ್ಲಿ. ಆ ಸೈಕಾಲಜಿ ಅನ್ನುವ ಶಾಸ್ತ್ರದಲ್ಲಿ ಸಪ್ರೆಷನ್ ಅನ್ನುವ ಒಂದು ಶಬ್ದ ಇದೆ. ಸಪ್ರೆಷನ್ ಅಂತಂದ್ರೆ ಮನಸ್ಸಲ್ಲಿ ಏನೇನು ಬೇಕು ಬೇಕುಗಳನ್ನುವಂಥ ರೀತಿಯಲ್ಲಿ ಬಂದಾಗ ಅದನ್ನು ನಾವು ಅದುಮಿ ಹಿಡಿಯುವುದು. ಸ್ವಾಮಿ, ಹೊರಗಿನ ಪ್ರಪಂಚದ ರೂಪವನ್ನು ನೋಡುವಾಗ ಮನಸ್ಸು ಬೇಕು ಅಂತಂದ್ರೆ, ಕಣ್ಣಿಗೆ ಕೇ ಕಣ್ಣಿಗೆ ಕಾಣುವ, ಕಿವಿಗೆ ಕೇಳುವ ಯಾವುದೋ ವಸ್ತುವನ್ನು ಮನಸ್ಸು ಬಯಸುವಾಗ ನಾನು ಕೊಡಲ್ಲ ಅಂತಂದ್ರೆ ಜೀರ್ಣಿಸದ ಭುಕ್ತಿವಲು ಗುಪ್ತದಲ್ಲಿ ಕೊಳೆಯುತ್ತೆ. ಸ್ವಾಮಿ, ಎಂಥ ದೃಷ್ಟಾಂತ ನೋಡಿ. ನಾನು ತಿಂದ ಆಹಾರ ಅನ್ನುವಂಥದ್ದು ಹೊಟ್ಟೆಗೆ ಒಳಗೆ ಹೋದರೆ ಒಂದೋ ಜೀರ್ಣ ಆಗಬೇಕು, ಜೀರ್ಣ ಆಗಿ ಅದರ ರಸ, ಅದರ ಏನು ಸತ್ವ, ಅದೆಲ್ಲವನ್ನು ನನ್ನ ಕರಳು ಹೀರಿ ಕಸವನ್ನು ಹೊರಗೆ ಹಾಕಬೇಕು. ಇದು ಒಂದು ರೀತಿ. ಇಲ್ಲ, ಸರಿಯಾಗಿ ಜೀರ್ಣ ಆಗಲಿಲ್ಲ, ವಾಕರಿಕೆ ಬಂದಾದರೂ ಹೊರಗೆ ಬರಬೇಕು. ಇಲ್ಲ, ಲೂಸ್ ಮೋಷನ್ ಅಂತ ಅಂತೇವೆ, ಭೇದಿ ಹೊರಗೆ ಹೋಗ್ಬೇಕು. ಅದು ಎಲ್ಲಿಯಾದರೂ ಸರಿಯಾಗಿ ಜೀರ್ಣವೂ ಆಗಲಿಲ್ಲ, ಸತ್ವ ಹೀರುವಂಥ ರೀತಿಯಲ್ಲಿ ರಕ್ತಗತ ಆಗಲಿಲ್ಲ, ಅದು ಒಳಗಿಂದ ಕೊಳೆಯುತ್ತದೆ ಸ್ವಾಮಿ. ಅದಕ್ಕನ್ನೋದು ಟೈಫಾಯ್ಡ್. ಗುಪ್ತದಲ್ಲಿ ಕೊಳೆಯುತ್ತೆ ವಿಷಬೀಜವಾಗಿ. ಇದೇ ರೀತಿ ನೋಡಿ, ಎಂಥ ದೃಷ್ಟಾಂತ ನೋಡಿ. ಮನಸ್ಸಲ್ಲಿ ನನಗೆ ಹೊರಗಿನ ವಿಷಯ ಪ್ರಪಂಚದ ವಸ್ತುಗಳು ಬೇಕು ಅಂತನ್ನುವಂಥ ರೀತಿಯಲ್ಲಿ ಬಂದಾಗ ಅವುಗಳನ್ನು ನಾನು ಕೊಡಲ್ಲ, ಕಣ್ಣಿಗೆ ಕಾಣುವ ರೂಪವನ್ನು ಕೊಡಲ್ಲ, ಕಿವಿಗೆ ಕೇಳುವ ಶಬ್ದವನ್ನು ಕೇಳಿಸಲ್ಲ, ನಾಲಿಗೆ ತಿನ್ನುವ ರುಚಿ ಮುಟಲ್ಲ. ಓಯ್, ಅಷ್ಟಕ್ಕೆ ಮನಸ್ಸು ನಿಲ್ಲುತ್ತ? ಓ, ಅದಕ್ಕನ್ನೋ ಸ್ವಾಮಿ ಕನಸು. ಆ ಕನಸಲ್ಲಿ ಯಾವುದು ಬೇಕು ಅದೇ ಬರುತ್ತೆ. ಪ್ರಾಪ್ತಿಗೊಳಿಪುದು ಜೀವಕ್ಕೆ ಉನ್ಮಾದ ತಾಪಗಳ. ಸ್ವಾಮಿ, ನಮ್ಮ ಮನಸ್ಸನ್ನು ನಾವು ಎಲ್ಲಿಯವರೆಗೆ ತಿಳ್ಕೊಳ್ಳಲ್ವೋ ಅಲ್ಲಿಯವರೆಗೆ ನಮಗೆ ಶಾಂತಿ ನೆಮ್ಮದಿ ಇಲ್ಲ. ನನ್ನ ಮನಸ್ಸನ್ನು ನಾನಾಗಿ ನೋಡಿ ಅದಕ್ಕೆ ಏನು ಬೇಕು, ಅದು ಯಾಕೆ ಹೊರಗಿನ ವಿಷಯಗಳನ್ನು ಬಯಸುತ್ತೆ, ಅದಕ್ಕೆ ವಿಷಯಗಳು ಬೇಕೋ ಅಥವಾ ವಿಷಯಗಳಲ್ಲಿರುವ ಸುಖ ಬೇಕೋ ಆಲೋಚನೆ ಮಾಡಿ. ನನ್ನ ಮನಸ್ಸಿಗೆ ನಾನಾಗಿ ಆಲೋಚನೆ ಮಾಡಿ ವಿಚಾರ ಮಾಡಿ ಯಾಕೆ, ಎಲ್ಲಿಗೆ ಹೋಗ್ತೀಯಾ, ಏನು ಬೇಕು, ಇಷ್ಟೆಲ್ಲವನ್ನೂ ನಾನು ಕೇಳುವ ತನಕ ಆ ಮನಸ್ಸೇ ನನ್ನ ಶತ್ರು ಸ್ವಾಮಿ, ಮನಸ್ಸೇ ನನ್ನ ಶತ್ರು. ಹಾ, ಇನ್ನೊಂದು ನೋಡಿ. ಸಿರಿ ಮಾತ್ರಕ್ಕೇನಲ್ಲ, ಪೆಣ್ಮಾತ್ರಕ್ಕೇನಲ್ಲ, ಕರುಬಿ ಜನ ಕೆಸರು ದಾರಿಯಲ್ಲಿ ಸಾಗುತಿಹುದು, ಬಿರುದಗಳಿಸಲಿ ಕೆಸಪ ಹೆಸರ ಪಸರಿಸಲೆಸಪ ದುರಿತಗಳ್ಗೆಣೆಯುಂಟೆ ಮಂಕುತಿಮ್ಮ.
ಸಾಮಾನ್ಯವಾಗಿ ನಾವು ಮನುಷ್ಯನ ಮನಸ್ಸು ಹೆಣ್ಣು, ಹೊನ್ನು, ಮಣ್ಣು ಈ ಮೂರನ್ನು ಬಯಸುತ್ತೆ, ಈ ಮೂರರಿಂದ ತನ್ನ ಸರ್ವನಾಶ ಮಾಡಿಕೊಳ್ಳುತ್ತೆ ಅಂತ ಅನ್ನುವುದುಂಟು. ಮನಸ್ಸಿನ ನಾನಾ ತರದ ಆಟಗಳನ್ನೆಲ್ಲ ನೋಡಿದವರು, ಮನಸ್ಸಿನ ನಾನಾ ತರದ ಮುಖಗಳನ್ನೆಲ್ಲವನ್ನೂ ನೋಡಿಕೊಂಡವರು ಹೇಳುವ ಮಾತು ನೋಡಿ, ಅನುಭವದ ಮಾತು ನೋಡಿ, ಸಿರಿ ಮಾತ್ರಕ್ಕೇನಲ್ಲ ಸ್ವಾಮಿ, ನಮ್ಮ ಅಶಾಂತಿ ಚಿಂತೆ ಬರೀ ಹೆಣ್ಣಿಗಾಗಿ ಮಾತ್ರ ಅಲ್ಲ, ಬರೇ ಐಶ್ವರ್ಯಕ್ಕಾಗಿ ಮಾತ್ರ ಅಲ್ಲ, ಬರೇ ಆಸ್ತಿಗಾಗಿ ಮಾತ್ರ ಅಲ್ಲ, ಇನ್ನೊಂದಿದೆ. ಏನ್ ಹೇಳಿ? ಹೆಸರು, ಬಿರುದು. ಬಿರುದ ಗಳಿಸಲಿ ಕೆಸೆಪ, ಹೆಸರ ಪಸರಿಸಲೆಸಪ. ನನ್ನ ಫೋಟೋ ದಿನ ಪೇಪರಲ್ಲಿ ಬರ್ತಾ ಉಂಟು, ನನ್ನ ಹೆಸರು ದಿನ ಪೇಪರಲ್ಲಿ ಬರ್ತಾ ಇದೆಯೋ, ನಾನು ಎಲ್ಲೆಲ್ಲಿ ಏನೇನು ಮಾಡಿದ್ದೇನೆ ಅದೆಲ್ಲರೂ ಕೂಡ ಅವರವರ ಏನು ಮ್ಯಾಗಝಿನ್ಗಳಲ್ಲಿ ಹಾಕ್ತಾ ಇದ್ದಾರೋ, ಅವರು ಹಾಕಬೇಕು ಹಾಕಬೇಕು ಅಂತ ಹೇಳಿದ್ದು ನಾನೇ. ಆಮೇಲೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಫೋನ್ ಮಾಡಿ ಹೇಳೋದು ನಾನೇ, ನೋಡ್ರಿ ಇವತ್ತು ಪೇಪರ್ ನೋಡಿ, ಇಷ್ಟು ಪೇಜ್ ನೋಡಿ, ಅದರಲ್ಲಿ ಏನಿದೆ, ನಂದು ಫೋಟೋ ನೋಡಿ ಅಂತ ನಾನೇ ಹೇಳೋದು. ಸ್ವಾಮಿ, ಈ ನನ್ನದು ನಾನು, ಆ ಬಿರುದು, ಆ ಕೀರ್ತಿ, ಆ ಹೆಸರು, ಅದಕ್ಕಾಗಿ ನಾವು ಎಷ್ಟು ಹಣ ಹಾಳು ಮಾಡ್ತೀವಿ ಸ್ವಾಮಿ. ನನಗೆ ಹೋದಲ್ಲಿ ಹೋದಲ್ಲಿ ಮನ್ನಣೆ ಸಿಗದಿದ್ದರೆ ನನ್ನ ಮನಸ್ಸಿಗಾಗುವಂಥ ಅಶಾಂತಿ, ಚಿಂತೆ, ದುಃಖ, ಹಿಂಸೆ. ಹೇಳಿ, ನನ್ನ ಮನಸ್ಸು ನನಗೆ ಅಶಾಂತಿ ಚಿಂತೆಯನ್ನು ತರುವಂತಹ ರೀತಿ ಬರೀ ಹೆಣ್ಣು, ಹೊನ್ನು, ಮಣ್ಣು ಅಲ್ಲ ಅಲ್ಲ ಅಲ್ಲ, ನಾನಾ ರೀತಿಯಲ್ಲಿದೆ ಸ್ವಾಮಿ, ನಾನಾ ರೀತಿಯಲ್ಲಿದೆ. ಇದು ಸಾಕಾಗದ್ದಕ್ಕೆ ಇನ್ನೂ ನೋಡಿ ನೋಡಿ ಆ ಮನಸ್ಸಿನ ನಾನಾ ಮುಖಗಳನ್ನು, ಆ ಮನಸ್ಸು ಯಾವ ಯಾವ ರೀತಿಯಲ್ಲಿ ನನಗೆ ಚಿಂತೆ, ಅಶಾಂತಿ, ದುಃಖಗಳನ್ನು ತರ್ತವೆ, ನನ್ನ ಒಳಗಿನ ಆನಂದ ಶಾಂತಿಯನ್ನು ಹೇಗೆ ಅವುಗಳು ಕದಡ್ತವೆ, ಡಿ ವಿ ಜಿಯವರು ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ತಮ್ಮ ಬಾಳ್ಕೆಯಲ್ಲಿ ನೂರೆಂಟು ತೊಡಕು ತಿಣಕುಗಳುಂಟು, ಕೇಳ್ಕೆ ಮಾಣ್ಕೆಗಳಿಗವು ಜಗ್ಗ ಒಂದಿನಿಸುಂ, ಗೋಳ್ಕರದರೇನು ಫಲ ಗುದ್ದಾಡಲೇನು ಫಲ, ಪಲ್ಕಿರಿದು ತಾಳಿಕೊಳ್ಳೋ ಮಂಕುತಿಮ್ಮ ಮಂಕುತಿಮ್ಮ. ಎಚ್ಚರ ಕೊಡ್ತಾರೆ ನೋಡಿ. ತಸ್ಮಾತ್ ಜಾಗ್ರತ ಜಾಗ್ರತ. ತಮ್ಮ ಬಾಳಿನಲ್ಲಿ ಆ ಮನಸ್ಸು ಒಬ್ಬೊಬ್ಬನಿಗೆ ಒಂದೊಂದು ರೀತಿಯಾಗಿ ಶತ್ರುವಾಗಿ ನಿಲ್ಲುತ್ತೆ. ರಾವಣನಿಗೆ ಹೆಣ್ಣಿರ್ಬೋದು, ದುರ್ಯೋಧನನಿಗೆ ಮಣ್ಣಿರ್ಬೋದು. ನಮಗ ನಮ್ಮ ಮನಸ್ಸು ಯಾವ ದಾರಿಯಲ್ಲಿ ನಮಗೆ, ಯಾವ ರೀತಿಯಲ್ಲಿ ನಮಗೆ ಶತ್ರುವಾಗಿ ನಿಂತಿದೆ ಸ್ವಾಮಿ, ನಾವಾಗಿ ನೋಡ್ಕೊಳ್ಬೇಕು. ಬಾಳ್ಕೆಯಲ್ಲಿ ನೂರೆಂಟು ತೊಡಕು ತಿಣುಕುಗಳುಂಟು, ಕೇಣ್ಕೆ ಮಾಣ್ಕೆಗಳಿಗೆ ಜಗ್ಗದು. ಆ ಮನಸ್ಸು ಕೇಳಲ್ಲ. ಗೋಳ್ಕರದರೇನು ಫಲ ಸ್ವಾಮೀಜಿ, ನನಗೆ ಯಾಕೆ ಈ ರೀತಿ, ದೇವ್ರು ಯಾಕೆ ಹೀಗೆ ಮಾಡ್ತಾನೆ, ನನಗೆ ಶಾಂತಿ ಅಲ್ಲ ತಮ್ಮ.
ಎರಡು ವರ್ಷದ ಮಗುವಾಗಿದ್ದಾಗಿದೆ ಜಗತ್ತಲ್ಲಿ ಆನಂದವಾಗಿದ್ದಿಲ್ಲಪ್ಪ. ಅದು ಸರಿ ಸ್ವಾಮಿ, ಇವಾಗ ಯಾಕೋ ಮನೆಯಲ್ಲಿ ಶಾಂತಿನೇ ಇಲ್ಲ, ಮನೆ ಬಿಟ್ಟೆಲ್ಲಾರು ಹೋಗೋಣ ಅಂತಿದ್ದೇನೆ. ಮನೆಯ ತೊರೆದೊಡಲೆ ವನಗುಹೆಯ ಸಾರಲೆ ತನುವನುಗ್ರವ್ರತಗಳಿಂದೆ ದಂಡಿಸಲೆ ಬಿನದಗಳ ನರಸಿ ನೀನ್ ಊರೂರೊಳು ಅಲೆದೊಡೆ ಮನವ ತೊರೆದಿರಲಹುದೆ ಮಂಕುತಿಮ್ಮ, ಮನವ ತೊರೆದಿರಲಹುದೆ ಮಂಕುತಿಮ್ಮ, ಮಂಕುತಿಮ್ಮ. ಆಲೋಚನೆ ಮಾಡಿ ಸ್ವಾಮಿ, ಮನೆ ಬಿಟ್ಟು ಹೋಗು, ಹೆಂಡತಿ ಮಕ್ಕಳನ್ನು ಬಿಡ್ಬೋದು, ಗಂಡನನ್ನು ಬಿಡ್ಬೋದು, ಕೆಲಸಕ್ಕೂ ರಾಜೀನಾಮೆ ಕೊಡ್ಬೋದು. ಇದೆಲ್ಲ ನಾವು ತಿಳ್ಕೊಂಡಿರುವ ರೀತಿ ಇಲ್ಲಿ ಇವರೆಲ್ಲರೂ ನನಗೆ ಅಶಾಂತಿ ಚಿಂತೆಗೆ ಕಾರಣರಾದವರು ಅಲ್ಲ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ತನುವನುಗ್ರ ವ್ರತಗಳಿಂದ ದಂಡಿಸಲಿ, ವನಗುಹೆಯ ಸಾರಲಿ, ಮನೆಯ ತೊರೆದೊಡಲಿ. ತಮ್ಮ, ನೀನು ಜೋಳಿಗೆ ಹಿಡ್ಕೊಂಡು ಊರೂರಿಗೆ ಹೋದರೂ ಕೂಡ ಒಂದು ವಿಚಾರ ಮಾಡು, ಯಾವ ಮನಸ್ಸನ್ನುವಂಥದ್ದು ನಿನಗೆ ಶತ್ರುವಾಗಿ ನಿಂತಿತ್ತೋ, ಯಾವ ಮನಸ್ಸಿನ ಕಾರಣದೇ ನೀನು ಅಳ್ತಾ ಇದೆಯೋ, ಆ ಮನಸ್ಸೇ ತಾನೇ ವನಗುಹೆಗೆ, ಹಿಮಾಲಯದ ಗಿರಿಗೆ, ಗಿರಿ ತಪ್ಪಲಿಗೆ, ನದಿ ದಂಡೆಗೆ, ಆಶ್ರಮಗಳಿಗೆ, ಮಠಗಳಿಗೆ ಅಲ್ಲಿ ಹೋಗುದು. ಆ ಮನಸ್ಸು ತಾನೇ. ಎಲ್ಲಿ ಬಿಡ್ತೀಯೋ ಮನಸ್ಸನ್ನು? ಮನವ ತೊರೆದಿರಲಹುದೇ ಮಂಕುತಿಮ್ಮ. ನೋಡಿ ಎಂಥ ಸತ್ಯತೆ ನೋಡಿ, ಕಟು ಸತ್ಯ. ನನ್ನ ಮನಸ್ಸು ನನ್ನ ಶತ್ರು ಅನ್ನುವಂಥ ರೀತಿಯಲ್ಲಿ ಎಲ್ಲಿಯ ತನಕ ನಾವು ತಿಳಿಯುವುದಿಲ್ಲವೋ ನಮ್ಮ ಸಾಧನೆಯ ದಿವಸ ಇನ್ನೂ ಆರಂಭ ಆಗುವುದಿಲ್ಲ. ಆಲೋಚನೆ ಮಾಡಿ. ಹೋಗಬಹುದು, ನೀವು ಕಾಡಿಗೆ ಹೋಗಬಹುದು, ಆಶ್ರಮಕ್ಕೆ ಹೋಗಬಹುದು, ಎಲ್ಲರನ್ನು ಬಿಟ್ಟು ಬಿಟ್ಟು ಹೋಗಬಹುದು, ಅಲ್ಲಿ ತಪಸ್ಸಿಗೆ ಧ್ಯಾನಕ್ಕೆನ್ನುವಂಥ ರೀತಿಯಲ್ಲಿ ನೀವು ಕೂತ್ಕೊಳ್ಬಹುದು. ಬೆಳಗ್ಗಿನ ಜಾವದಲ್ಲಿ ತಣ್ಣೀರು ಸ್ನಾನ ಮಾಡಿ, ಸ್ವಾಮೀಜಿ ನಾನು ಕಣ್ಮುಚ್ಚಿ ಧ್ಯಾ ವನದಿ ನಿರ್ಜನದಿ ಮೌನದಿ ತಪವನೆಸಗುವನ ನೆನಪಿನಲಿ ಪಿಂತಿನನುಭವ ಉಳಿಯದೇನೋ, ಇನಿ ನೋಟ ಸವಿಯೂಟ ಕಿನಿಸು ಕರುಬುಗಳಾಟ ಕನಲಿತಿ ಹೂವಾಳದಲ್ಲಿ ಮಂಕುತಿಮ್ಮ ಮಂಕುತಿಮ್ಮ. ಎಲ್ಲವನ್ನು ಬಿಟ್ಬಿಟ್ಟು ಹೋದ. ಹೋಗಿ ಧ್ಯಾನ ಮಾಡ್ತೇನೆ ಅನ್ನುವಂಥ ರೀತಿಯಲ್ಲಿ ಕೂತ್ಬಿಟ್ಟ. ಗಂಗಾ ನದಿಯಲ್ಲಿ ಆ ಚಳಿ ಚಳಿ ಹಿಮಜಲದಲ್ಲಿ ಬೆಳಿಗ್ಗೆ ಸ್ನಾನ ಮಾಡಿ, ಬೆಳಿಗ್ಗೆ ಐದು ಗಂಟೆಗೆ ಕಣ್ಮುಚ್ಚಿಕೊಂಡು ಗುಹೆಯೊಳಗೆ ಕೂತ್ಕೊಂಡು ಧ್ಯಾನ ಮಾಡ್ತೇನೆ ಅಂತ ಕೂತ. ಈಗ ಕೂತುವ ಕೂತುಕೊಳ್ಳುವ ಜಾಗ ಮನೆಯಲ್ಲ, ಹಿಮಾಲಯದ ಗುಹೆ ಇರಬಹುದು. ವನದಿ ನಿರ್ಜನದಿ ಮೌನದಿ ತಪವನೆಸಗುವನ ನೆನಪಿನಲ್ಲಿ ಹಿಂದಿನ ಅನುಭವ ಉಳಿಯದೇನು. ಸ್ವಾಮಿ, ನೀವು ಧ್ಯಾನಕ್ಕೆ ಕೂತಿದ್ದೀರಲ್ಲ, ಹೌದು. ಯಾವ ಮನಸ್ಸದು? ಯಾವ ಮನಸ್ಸು ಹಿಂದೆ ಗಲಾಟೆ ಮಾಡ್ತಿತ್ತೋ, ಯಾವ ಮನಸ್ಸು ನೋವು ಬೇನೆಗಳನ್ನು ನಿಮಗೆ ತರ್ತಿತ್ತೋ, ಯಾವ ಮನಸ್ಸಲ್ಲಿ ತಲ್ಲಣ ಅಶಾಂತಿ ಕುಣಿದಾಡ್ತಾ ಇದೆಯೋ, ತಾಂಡವ ಆಡ್ತಾ ಇದೆಯೋ, ಅದೇ ಮನಸ್ಸು ತಾನೆ. ಹ್ಮ್ ಆ ಮನಸ್ಸನ್ನುವಂಥದ್ದನ್ನು ನಾನು ನೋಡುವ ತನಕ, ಆ ಮನಸ್ಸು ನಾನು ಹೇಳಿದ ಹಾಗೆ ಹಿಂದಿನ ಚಿಂತೆ, ಭವಿಷ್ಯದ ಗಲಾಟೆ, ವರ್ತಮಾನದ ಯಾವುದೇ ರೀತಿಯ ತಳಮಳ ಇಲ್ಲದ ಹಾಗೆ ಆ ಮನಸ್ಸನ್ನು ಪರಿಶುದ್ಧತೆಯಿಂದ ಇಟ್ಟುಕೊಳ್ಳುವಂಥ ಸಾಧನೆಯನ್ನು ನಾನು ಮಾಡದೆ ನಾನು ಜಾಗ ಬದಲಾಯಿಸಿದರೆ, ಪರಿಸರವನ್ನು ಬದಲಾಯಿಸಿದರೆ ಏನು ಪ್ರಯೋಜನ ಸ್ವಾಮಿ? ಸ್ವಾಮಿ, ಸತ್ಯತೆಯನ್ನು ನಾವು ತಿಳಿಯುವಾಗ ಇದ್ದದ್ದನ್ನು ಇದ್ದ ಹಾಗೆ ನಾವು ಒಪ್ಪಿಕೊಳ್ಳಬೇಕಾಗ್ತದೆ. ಏನು ಹೇಳಿ? ನನ್ನ ಮನಸ್ಸೇ ನನ್ನ ಶತ್ರು, ನನ್ನ ಮನಸ್ಸೇ ನನ್ನ ಮಿತ್ರ. ಆದ್ರಿಂದ ತಮ್ಮ ಜೀವನದಲ್ಲಿ ಗೋಳಾಡಲುಂಬೇಡ, ಲೋಲಾಪ್ತಿಯುಂಬೇಡ, ಬಾಳು ಪರಚೇತನದ ಕೇಳಿ ಎಂದೆಣಿಸಿ, ಪಾಲಿಗನು ನೀನದರೊಳಿನಿ ಪಂತೆ ಬಾಳುತ್ತಿರು, ಕೇಳಿಯುಂ ಧರ್ಮವೆಲೋ ಮಂಕುತಿಮ್ಮ. ಹಾಳು ಹಾಳೆಲ್ಲ ಬಾಳೆನ್ನು ತಿರ್ದುಡಿಯುಂ ಅದರೂಳಿಗವ ತಪ್ಪಿಸುವ ಜಾಣನೆಲ್ಲಿಹನೋ, ಊಳಿಗವೋ ಕಾಳಗವೋ ಕೂಳ್ಕರೆಯೋ ಗೋಳ್ಕರೆಯೋ ಬಾಳು ಬಾಳದೆ ಬಿಡವು ಮಂಕುತಿಮ್ಮ, ಬಾಳು ಬಾಳದೆ ಬಿಡದು ಮಂಕುತಿಮ್ಮ, ಮಂಕುತಿಮ್ಮ. ನಮಗೆ ನೋವುಂಟು, ನಮಗೆ ನೋವು ಉಂಟು, ನಮಗೆ ಕಷ್ಟ ಉಂಟು, ನಮಗೆ ದುಃಖ ಉಂಟು ಅನ್ನುವಂಥದ್ದನ್ನು ನಾವು ಮತ್ತೆ ಮತ್ತೆ ಹೇಳಿಕೊಂಡ್ರೆ ಅದು ಕಡಿಮೆ ಆಗುತ್ತೋ? ಆಗಲ್ಲ. ಗೋಳಾಡಲು ಬೇಡ, ಅಳಬೇಡಪ್ಪ ಜೀವನದಲ್ಲಿ. ನಮ್ಮ ಮನಸ್ಸಿಗೆ ದುಃಖ ಉಂಟು, ನಮ್ಮ ಮನಸ್ಸಿಗೆ ನೋವು ಉಂಟು. ಜೀವನದಲ್ಲಿ ನೋವು ಬೇನೆ ಇಲ್ಲದ ಒಬ್ಬ ವ್ಯಕ್ತಿ ಇಲ್ಲ. ನೋಡಿ, ಒಂದು ಆಲೋಚನೆ ಮಾಡಿ. ಸಣ್ಣ ಮಗುವನ್ನು ಎಲ್ಲರೂ ಮುದ್ದಾಡ್ತಾರೆ. ಪ್ರತಿಯೊಬ್ಬ ಮನುಷ್ಯನು, ಹೆಣ್ಣಾಗಲಿ ಗಂಡಾಗಲಿ, ಆ ಮುದ್ದು ಮಗುವನ್ನು, ಶುದ್ಧ ಹೃದಯದ ಮುಗ್ಧ ಮುಖದ ಆ ಮುದ್ದು ಮಗುವನ್ನು ಎಲ್ಲರೂ ಎತ್ತಿ ಮುದ್ದಾಡ್ತಾರೆ. ಯಾಕೆ ಗೊತ್ತಾ? ಯಾತಕ್ಕೆ ಹೇಳಿ? ಆ ಮಗು ತನ್ನ ನೋವನ್ನು, ತನ್ನ ಕಷ್ಟವನ್ನು ಬೇರೆಯವರಿಗೆ ಹೇಳಲ್ಲ. ಹ್ಮ್ ಹ್ಮ್ ಅದು ನಗನಗ್ತಾ ಇರುತ್ತೆ ಸ್ವಾಮಿ, ಖುಷಿಯಲ್ಲಿರುತ್ತೆ. ನಾವು ನಮ್ಮ ನೋವು, ನಮ್ಮ ಬೇನೆ, ನಮ್ಮ ಕಷ್ಟ, ನಮ್ಮ ನಷ್ಟ, ನಮ್ಮ ದುಃಖ ಅದನ್ನು ನಮ್ ನಾವಾಗಿ ಅದನ್ನು ಹೇಳ್ತಾ ಹೇಳ್ತಾ ಬಂದವರಿಗೆಲ್ಲ ಅಂತ ಇರ್ತೇವೆ. ಸ್ವಾಮಿ ಸ್ವಾಮಿ ನನಗೆ ದೇವರು ಯಾಕೆ ಹೀಗೆ ಮಾಡಿದ್ದಾನೆ ಗೊತ್ತಿಲ್ಲ, ನನಗೆ ಮೇಲಿಂದ ಮೇಲೆ ಪೆಟ್ಟುಗಳೇ ಬೀಳ್ತಾ ಇದೆ ಸ್ವಾಮಿ, ನೀವು ಅದಕ್ಕೇನಾದ್ರೂ ಮಾ ಅಲ್ಲ. ನಮ್ಮ ನೋವು ಬೇನೆಗಳನ್ನು ನಾವಾಗಿ ಸಹಿಸಿ ನಮ್ಮ ಜೀವನವನ್ನ ಯಾವ ರೀತಿಯಲ್ಲೂ ನಾವು ತೆಗಳದೆ, ಪರಮಾತ್ಮನನ್ನು ಬೈಯದೆ, ನಮ್ಮ ಹಿರಿಯರನ್ನು, ನಮ್ಮ ಬಂಧು ಬಳಗವನ್ನು ಯಾವ ರೀತಿಯಲ್ಲೂ ನಾವು ಗೋಳು ಹೊಡೆಯದೆ ಆ ಮನಸ್ಸಿನ ಸಾಧನೆಗೆ ನಾವು ಇಳಿಯುತ್ತೇವೋ ಅಂದರೆ ನಾವು ಸಾಧಕರು. ಈ ಜಗತ್ತಲ್ಲಿ ಎಂಥ ವಿಷಮ ಪರಿಸ್ಥಿತಿಯಲ್ಲೂ ನಾನಾ ರೀತಿಯ ತಾಪತ್ರಯಗಳ ಮಧ್ಯದಲ್ಲೂ ಶಾಂತಿಯಿಂದ ಬದುಕಬಹುದು ಸ್ವಾಮಿ. ನೋಡಿ ತಮ್ಮ, ವ್ಯರ್ಥವಿ ಜೀವನದ ಬಡಿದಾಟವೆನ್ನದಿರು, ಅರ್ಥಬಹುದದು ನಿನಗೆ ಪೂರ್ಣದರುಶನದಿಂ. ನರ್ತಿಪನು ಜಡ ಜೀವ ರೂಪಂಗಳಲ್ಲಿ ಬೊಮ್ಮ, ಪೂರ್ತಿಯಿದನರಿಯ ಸೊಗ ಮಂಕುತಿಮ್ಮ. ಜೀವನ ವ್ಯರ್ಥ ಅಂತ ಅನ್ಬೇಡ. ನಾನು ಯಾಕಾದ್ರೂ ಹುಟ್ಟಿದೆ ಸ್ವಾಮಿ, ನನಗೆ ಜೀವನದಲ್ಲಿ ಒಂದು ದಿವಸವೂ ಶಾಂತಿ ಸಿಗಲಿಲ್ಲ, ಯಾಕಂತ ಯಾಕಪ್ಪಾದರೂ ನನ್ನನ್ನು ದೇವರು ಈ ಪ್ರಪಂಚಕ್ಕೆ ಕಳಿಸಿದ ಸ್ವಾಮೀಜಿ, ನಾನು ಸಾಯೋದೇ ಒಳ್ಳೇದು ಅನ್ಬೇಡ, ವ್ಯರ್ಥ ಅಂತ ಅನ್ಬೇಡ. ನೋಡಪ್ಪ, ಪರಮೇಶ್ವರ ಈ ಶರೀರವನ್ನು ಕೊಟ್ಟು ಹೊರಗಿನ ಪ್ರಪಂಚಕ್ಕೆ ನಿನ್ನನ್ನು ಕಳುಹಿಸಿರುವುದು ತಿಳಿದುಕೊಳ್ಳುವುದಕ್ಕಾಗಿ, ಜ್ಞಾನ ಪ್ರಾಪ್ತಿಗಾಗಿ. ಅದನ್ನು ಹೇಳುವ ರೀತಿ ನೋಡು. ಅರ್ಥಬಹುದದು ನಿನಗೆ ಪೂರ್ಣ ದರುಶನದಿ, ಪೂರ್ಣ ಜ್ಞಾನವನ್ನು ಪಡಿ, ಪೂರ್ಣ ದರ್ಶನವನ್ನು ಪಡಿ. ಏನು ಪೂರ್ಣ ಜ್ಞಾನ ಹೇಳಿ? ನರ್ತಿಪನು ಜಡ ಜೀವ ರೂಪಂಗಳಲ್ಲಿ ಬೊಮ್ಮ. ತಮ್ಮ ಆರಂಭದಲ್ಲಿ ಪ್ರಶ್ನೆ ಕೇಳಿದ ನೋಡು, ಏನು ಪ್ರಪಂಚವಿದು, ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಜಗತ್ತುಗಳ ಸಂಬಂಧ? ತಮ್ಮ ತಿಳಿಲಿಕ್ಕೆ ಪ್ರಯತ್ನ ಮಾಡು. ಜ್ಞಾನಿಗಳಿದ್ದಾರೆ. ಯುಕ್ತ ಆಯುಕ್ತಾ ಅಲೋಕ್ಷಾ ಧರ್ಮ ಕಾಮಾಸ್ಯು ಯಥಾ ತೇ ತತ್ರ ವರ್ತೇರನ್ ತಥಾ ತತ್ರ ವರ್ತೇಥಾಃ. ಋಷಿಮುನಿಗಳ ಮಾತು, ಆರ್ಷವಾಣಿ ಇದು. ಆಲೋಚನೆ ಮಾಡಿ ಸ್ವಾಮೀಜಿ. ಅಲ್ಲ, ನಮ್ಮ ಮನಸ್ಸಿಗೆ ಅನಿಸ್ಕೊಳ್ಳುವಂತಹ ರೀತಿ ನನಗೆ ಕಷ್ಟ, ನನ್ನಂತಹ ಕಷ್ಟ ಯಾರಿಗೂ ಇಲ್ಲ ಜೀವನದಲ್ಲಿ, ಯಾಕಾದ್ರೂ ಬಂದೆನು ಸ್ವಾಮೀಜಿ, ಯಾಕೆ ಹೀಗಾಗ್ತದೆ ನೋಡುವ. ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಬಿದಿಯ ಬಾಯಿಗೆ ಕವಳವಾಗದುಳಿಯುವನೇ. ಎದೆಯನು ಕಾಗಿಸುತ ಮತಿ ಗದೆಯ ಪಿಡಿದು ನೀನ್ ಎದುರು ನಿಲೆ ಬಿದಿ ಒಲಿವ ಮಂಕುತಿಮ್ಮ ಮಂಕುತಿಮ್ಮ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ಏತತ್ವಯಿ ನ ಉಪಪದ್ಯತೆ. ಚಾಟಿಯಲ್ಲಿ ಬಡಿದೆಬ್ಬಿಸುವ ಹಾಗೆ ಭಗವದ್ಗೀತೆಯಲ್ಲಿ ಪರಮಾತ್ಮನ ಉಪದೇಶ ಅರ್ಜುನನಿಗೆ. ಅರ್ಜುನ, ಕ್ಲೈಬ್ಯಂ ಹೇ ಷಂಡತನ, ಹೇಡಿತನ, ಮಾಸ್ಮಗಮ, ಅದನ್ನು ಬಿಟ್ಬಿಡು, ಎತ್ತಿ ಬಿಸಾಡು. ಸ್ವಾಮಿ ಆಲೋಚನೆ ಮಾಡಿ, ಹೊರ ಜಗತ್ತನ್ನು ಎದಿಸು ಎದುರಿಸುವುದಕ್ಕೆ ಪರಮೇಶ್ವರ ನಮಗೆ ಕೊಟ್ಟಿರುವುದು ಒಂದು ಮನಸ್ಸು, ಹೌದಲ್ಲ? ನಾನು ಹೆಣ್ಣೋ ಗಂಡು, ನಾನು ಬಡವನೋ ಬಲ್ಲಿದನು, ನಾನು ದರಿದ್ರನೋ ಶ್ರೀಮಂತನು, ಹೊರ ಪ್ರಪಂಚವನ್ನು ನಾನು ಎದುರಿಸಬೇಕು ನನ್ನ ಮನಸ್ಸು ಬುದ್ಧಿಯ ಮೂಲಕ, ಹೌದಲ್ಲ ಹೇಳಿ? ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿಗೆ ಸರಿಯಾದ ಜ್ಞಾನವಿದೆಯೋ ಸಮರ್ಥ ರೀತಿಯಲ್ಲಿ ಹೊರ ಪ್ರಪಂಚದ ಎಲ್ಲ ವಿಷಮ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಎದುರಿಸಿ ನಗು ನಗುತ್ತ ಬಾಳ್ತಾನೆ ವ್ಯಕ್ತಿ. ಅದನ್ನು ಬಿಟ್ಟು ನೋಡಿ, ಬದುಕೊಂದು ಕದನವೆಂದು ಅಂಜಿ ಬಿಟ್ಟೋಡುವನು. ಸ್ವಾಮೀಜಿ, ನನಗೆ ಜೀವನದಲ್ಲಿ ಶಾಂತಿ ಇಲ್ಲ, ಯಾಕೋ ದೇವರು ಮತ್ತೆ ಮತ್ತೆ ಕಷ್ಟ ಕೊಡ್ತಾ ಇದ್ದಾನೆ, ನನಗೆ ಜೀವನವೇ ಸಾಕು ಅಂತ ಇದೆ, ನಾನು ಆತ್ಮಹತ್ಯೆ ಮಾಡ್ಕೋತೇನೆ ಸ್ವಾಮಿ, ಏನಾದರೂ.
ಅಪ್ಪ, ನೀನು ಮನಸ್ಸಿಗೆ ಮೇಲಿಂದ ಮೇಲೆ ಹಾಗೆ ಹೇಳ್ಕೊಂಡ್ರೆ ನೀನು ಗ್ಯಾರಂಟಿ ಒಂದು ದಿವಸ ಆತ್ಮಹತ್ಯೆ ಮಾಡಿಕೊಳ್ತೀನಿ. ಅದು ನಿಮ್ಗೆ ಹೇಗೆ ಗೊತ್ತಾಯ್ತು ಸ್ವಾಮಿ? ಅದನ್ನು ನೀನೇ ಹೇಳ್ತಿಲ್ಲ ಸ್ವಾಮಿ. ಏನು ಬೇಕಾರಾಗಲಿ ಜೀವನದಲ್ಲಿ ನನ್ನ ಜೀವನವನ್ನು ನಾನು ಸಮರ್ಥ ರೀತಿಯಿಂದ ಧೈರ್ಯದಿಂದ ಎದುರಿಸ್ತೇನೆ. ಬರುವುದು ಎಲ್ಲವೂ ಬರಲಿ, ಮನಸ್ಸು ಪ್ರಶಾಂತವಾಗಿರಲಿ, ಅದೇ ಪರಮಾತ್ಮನ ಆಶೀರ್ವಾದ. ಎಲ್ಲ ವಿಷಮ ಪರಿಸ್ಥಿತಿಗಳನ್ನು ಎದುರಿಸ್ತೇನೆ ಅನ್ನುವ ಧೈರ್ಯ ಇದೆಯೋ ನೋಡಿ. ಎದೆಯನ್ನು ಉಕ್ಕಾಗಿಸುತ್ತ ಮತಿಗದೆಯ ಪಿಡಿದು ಅಂತಃಕರಣ ಅನ್ನುವಂಥ ಬುದ್ಧಿಗೆ ಸರಿಯಾದ ಜ್ಞಾನವನ್ನು ಕೊಟ್ಟು ನೀನು ಎದುರು ನಿಲೆ ಬಿದಿ ಒಲಿವ. ಹೊರ ಜಗತ್ತನ್ನುವಂಥದ್ರಲ್ಲಿ ಎಲ್ರಿಗೂ ಕಷ್ಟ ಇತ್ತು ಸ್ವಾಮಿ. ರಾಮನಿಗೂ ಇತ್ತು, ಕೃಷ್ಣನಿಗಿತ್ತು, ವಿಕ್ರಮಾದಿತ್ಯನಿಗಿತ್ತು, ನಳ ಚಕ್ರವರ್ತಿಗೂ ಇತ್ತು. ಕಷ್ಟ ಇಲ್ಲದವರು ಯಾರು ಸ್ವಾಮಿ? ಒಬ್ಬ ವ್ಯಕ್ತಿಯ ಹೆಸರು ಹೇಳಿ. ಎಲ್ಲೋ ಹೋಗ್ತೇನೆ, ಇರುವ ಜಾಗವನ್ನು ಬದಲಾಯಿಸ್ತೇನೆ, ನನ್ನ ಹತ್ತಿರ ಇರುವವರನ್ನು ಬಿಟ್ಟು ಬೇರೆಲ್ಲಿಯಾದ್ರೂ ಹೋಗ್ಬಿಡ್ತೇನೆ. ತಮ್ಮ, ಮನಸ್ಸನ್ನುವಂಥದ್ದೇ ನಿಜವಾದ ಶತ್ರು. ಆ ಮನಸ್ಸು ಬುದ್ಧಿಗೆ ಸರಿಯಾದ ಜ್ಞಾನವನ್ನು ಕೊಡುವುದೇ ಸಾಧನೆ. ಆ ರೀತಿಯ ಸಾಧನೆಗೆ ನಾನು ಯಾವಾಗ ನಾನು ಆರಂಭಿಸ್ತೇನೋ ಅದೇ ಮನಸ್ಸು ಬುದ್ಧಿ ಹೊರ ಪ್ರಪಂಚವನ್ನು ಸಮರ್ಥ ರೀತಿಯಿಂದ ಎದುರಿಸುತ್ತೆ. ಎಲ್ಲ ವಿಷಮ ಪರಿಸ್ಥಿತಿಗಳಲ್ಲೂ ನೆಮ್ಮದಿಯಿಂದ ಶಾಂತಿಯಿಂದ ಬದುಕುವುದನ್ನು ಕಲಿಯುತ್ತೆ. ಇಷ್ಟು ಸತ್ಯ. ಆದ್ರಿಂದ ತಮ್ಮ ಇಷ್ಟು ತಿಳ್ಕೋ, ಮನೆಯೇ ಮಠವೆಂದು ತಿಳಿ, ಬಂಧು ಬಳಗವೇ ಗುರುವು, ಅನವರತ ಪರಿಚರಿಯೇ ಅವರೊರೆವ ಪಾಠ, ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ, ಮನಕೆ ಪುಟ ಸಂಸ್ಕಾರ ಮಂಕುತಿಮ್ಮ. ಆ ಮನಸ್ಸನ್ನು ತಿದ್ದುವುದಕ್ಕೆ ಹೆಸರು ಸ್ವಾಮಿ ಸಂಸ್ಕಾರ. ಸಂಸ್ಕಾರ ಅಂತಂದ್ರೆ ತೊಳೆಯೋದು. ಏನನ್ನು ತೊಳೆಯೋದು? ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿಯನ್ನು ತೊಳೆಯುವುದಂದ್ರೆ ಹುಳಿ ಹಾಕಿ ವಿಭೂತಿಯಲ್ಲಿ ತಿಕ್ಕಿ ಅದಕ್ಕೇನೋ ನಾವು ಪಾತ್ರೆ ಬೆಳಗಿದ ಹಾಗೆ ಅಲ್ಲಲ್ಲಲ್ಲಲ್ಲ. ಮನಸ್ಸಿನ ಶಾಂತಿ, ಮನಸ್ಸಿನ ನೆಮ್ಮದಿ, ಹೊರಗಿನ ವಿಷಮ ಪರಿಸ್ಥಿತಿಗಳಲ್ಲೂ ಮನಸ್ಸಿನ ಸ್ಥಿರತೆ, ಇದಕ್ಕಂತೇವೆ ಸ್ವಾಮಿ. ಅದು ಮನಸ್ಸನ್ನು ತೊಳೆಯುವಂತಹ ರೀತಿ. ತತ್ವ ಸಾಕ್ಷಾತ್ಕಾರ ಚಿತ್ತಶುದ್ಧಿಯಿನಹುದು, ಚಿತ್ತಶೋಧನೆ ಮತಿ ಚಮತ್ಕಾರವಲ್ಲ. ನೋಡಿ, ಅಂತಃಕರಣದ ಶುದ್ಧಿ, ಚಿತ್ತಶುದ್ಧಿ, ಅದಕ್ಕೆ ಅನ್ನೋದು ಸ್ವಾಮಿ ಮನಸ್ಸನ್ನು ತೊಳೆಯೋದು. ಆ ಮನಸ್ಸನ್ನು ತೊಳೆಯೋದು ಅನ್ನುವಂತಹ ಶಬ್ದಕ್ಕರ್ಥ ಅದೇನು ಮ್ಯಾಜಿಕ್ ಅಲ್ಲ. ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ನನ್ನ ಮನಸ್ಸನ್ನುವಂಥದ್ದು ಶುದ್ಧ ಯಾರಿಗೂ ಆಗಲಿಲ್ಲ ಸ್ವಾಮಿ. ರಾತ್ರಿ ಮಲಗಿ ಏಳುವುದರೊಳಗೆ ನನ್ನ ಅಂತಃಕರಣ ಶುದ್ಧವಾಗಬೇಕು, ಮನಸ್ಸು ಪ್ರಶಾಂತತೆಯನ್ನು ಪಡೆಯಬೇಕು. ಆಸೆ ಏನೋ ಇದೆ, ಎಲ್ರಿಗೂ ಆಸೆ ಇದೆ. ಯಾರಾದರೂ ಮುಟ್ಟಬೇಕು ನನ್ನ ತಲೆಯನ್ನು, ನನ್ನನ್ನು ಯಾರಾದರೂ ಸ್ವಾಮಿಗಳು ಮಹಾತ್ಮರು ಮುಟ್ಟಿದ್ರೆ ಸಾಕು, ನನಗೆ ಶಾಂತಿ ನೆಮ್ಮದಿ ಸಿಗಬೇಕು. ಆ ನಮ್ಮ ಸ್ವಾಮೀಜಿಗೂ ಯಾರು ಅಂದಿದ್ರು, ಸತ್ಸಂಗಕ್ಕೆ ಬರುವಂಥವರು ಯಾರೋ ಒಬ್ಬರು ಸ್ವಾಮೀಜಿ ಹತ್ರ ಬಂದು ಅವರು ಕೂಡ ಹಾಗೇ ಕೇಳ್ಕೊಂಡ್ರು, ಸ್ವಾಮೀಜಿ ನಿಮ್ಮ ಎರಡೂ ಕೈಯನ್ನ ನನ್ನ ತಲೆ ಮೇಲಿಡಿ ಸ್ವಾಮೀಜಿ.
ಗುರುದೇವಂದ್ರು, ಯಾಕಪ್ಪ ನಿನ್ನ ತಲೆ ಮೇಲೆ ನಿನ್ನ ನಾನು ಕೈ ಇಟ್ಟು ನಿನ್ನ ನಿನ್ನ ನನಗೇನು ಸಿಗ್ತದೆ, ನಿನಗೇನು ಸಿಗ್ತದೆ? ಅಲ್ಲ ಸ್ವಾಮಿ, ನನಗೆ ಶಾಂತಿ ಬೇಕು. ಓಹೋ, ಈ ಎರಡು ಅಂಗೈಗಳಲ್ಲಿ ಶಾಂತಿ ಇದೆ ಅಂತ ನೀನು ತಿಳ್ಕೊಂಡಿದ್ದು? ಹಾ ಹಾ, ಅಲ್ಲ, ಈ ಎರಡು ಅಂಗೈಗಳಲ್ಲಿ ಒಂದು ವೇಳೆ ಶಾಂತಿ ಇರುವುದಾದ್ರೆ ಅದು ಎರಡನ್ನು ನನ್ನ ತಲೆ ಮೇಲೆ ನಾನು ಮೊದಲು ಇಟ್ಕೊಳ್ತೇನೆ ಅಂತಂದ್ರು. ಯಾಕೆ? ನನಗೂ ಶಾಂತಿ ಬೇಕಪ್ಪ. ತಮ್ಮ, ಯಾರಾದರೂ ಮುಟ್ಟುವುದರಿಂದ, ಯಾರಾದರೂ ತಲೆ ಮೇಲೆ ಕೈ ಇಡುವುದರಿಂದ, ಎಲ್ಲೋ ಹೋಗಿ ನಾನು ತಿರುಗುವುದರಿಂದ, ನಮಸ್ಕಾರ ಮಾಡುವುದರಿಂದ ನನಗೆ ಶಾಂತಿ ಸಿಗುತ್ತೆ, ಎಲ್ಲೋ ಮುಳುಗಿ ಏಳುವುದರಿಂದ ನನಗೆ ನೆಮ್ಮದಿ ಸಿಗುತ್ತೆ ಅಂತ ಇರುವುದಾಗಿದ್ದಿದ್ರೆ ಕತೆ ಬೇರೆ ಇತ್ತು ಕಂಡ್ರು. ಅದಲ್ಲ ತಮ್ಮ, ಜೀವನದಲ್ಲಿ ಸತ್ಯತೆಯನ್ನು ತಿಳ್ಕೊಳ್ಳೋಣ ಸ್ವಾಮಿ. ಇದ್ದದನ್ನು ಇದ್ದ ಹಾಗೆ ಧೈರ್ಯದಲ್ಲಿ ಎದುರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಇದು ನಮ್ಮ ಶಾಸ್ತ್ರ. ನೋಡಪ್ಪ, ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗುಂ ಇಕ್ಷು ದಂಡದ ಒಲದು ಕಷ್ಟ ಭೋಜನವೇ, ದಕ್ಷತೆಯ ನಿಡಿಯುವಂಗೊಂದೆರಡು ಗುಟುಕು ರಸ ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಜೀವನದಲ್ಲಿ ಕಷ್ಟಗಳು ಬರಬಾರ್ದು ನಮಗೆ, ಸುಖ ಮಾತ್ರವೇ ಅಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯುವುದು ಅಷ್ಟೇ ತಾನೆ. ದೇವರೇ ನನಗೆ ಕಷ್ಟ ಕೊಡಬೇಡ, ಸುಖ ಮಾತ್ರ ಕೊಡು. ನನಗೆ ಮಾತ್ರ ಅಲ್ಲ, ನನ್ನ ಹೆಂಡತಿ ಮಕ್ಕಳಿಗೂ ಅಷ್ಟೇ, ಚೆನ್ನಾಗಿ ನೋಡ್ಕೋಪ, ನನಗೆ ಸುಖ ಮಾತ್ರ. ಸ್ವಾಮಿ, ನಮಗೆ ಸುಖ ಕೊಡುವುದು ದೇವರಲ್ಲ, ನಮಗೆ ಕಷ್ಟ ಕೊಡುವುದು ದೇವರಲ್ಲ. ಜೀವನದಲ್ಲಿ ಹೇಳುವ ರೀತಿ ನೋಡಿ, ನಾನಾ ರೀತಿಯಲ್ಲಿ ಪೆಟ್ಟುಗಳು ಬೀಳ್ತವೆ ಸ್ವಾಮಿ. ಜೀವನ ಅನ್ನುವಂಥದ್ದು ಸೀಡ್ಲೆಸ್ ದ್ರಾಕ್ಷಿ ತಿಂದ ಹಾಗಲ್ಲ. ನಮಗೆ ಹೇಗೆಂದ್ರೆ ಬಾಯಿಗೆ ಹಾಕಿದ ಕೂಡಲೇ ಆ ದ್ರಾಕ್ಷಿಯಲ್ಲಿ, ಬಾಯಿಯಲ್ಲಿ ಹಲ್ಲು ಆ ದ್ರಾಕ್ಷಿಯನ್ನು ಜಗಿದ ಕೂಡಲೇ ನಮಗೆ ಸವಿ ಸಿಗಬೇಕು, ಸಿಹಿ ಸಿಗಬೇಕು. ಅದರಲ್ಲಿ ಬೀಜ ಕೂಡ ಇಲ್ಲ. ಅಷ್ಟು ಸುಲಭದಲ್ಲಿ ನಮಗೆ ಸವಿ ಸಿಗಬೇಕು. ಅದೇ ರೀತಿ ಅಂದ್ರೆ ಏನು, ಜೀವನದಲ್ಲಿ ನಮಗೆ ಕಷ್ಟ ಬರಲೇಬಾರದು, ಸುಖ ಮಾತ್ರ ಬರ್ತಾ ಇರ್ಬೇಕು. ಒಬ್ಬನನ್ನು ತೋರಿಸಿ, ಕಷ್ಟ ನಷ್ಟ ಪೆಟ್ಟು ತಿನ್ನದಂತಹ ಒಬ್ಬ ವ್ಯಕ್ತಿಯನ್ನು ತೋರಿಸಿ. ದ್ರಾಕ್ಷಿ ರಸವೇನಲ್ಲ ತಮ್ಮ ಜೀವನ, ಇಕ್ಷು ದಂಡದ ಒಲದು ಕಷ್ಟ ಭೋಜನವೇ. ಕಬ್ಬನ್ನು ನಾನು ಕೈಯಲ್ಲಿ ಹಿಡಿದು ಕಚ್ಚಿ ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ಹಲ್ಲಲ್ಲಿ ಜಗದು ಆವಾಗೇನು ರಸ ಸಿಗುತ್ತೆ ನೋಡಿ, ಅದು ನಿಜವಾದಂತಹ ಸವಿ. ಆ ಸವಿಯ ಸವೆಯೋ ಅದು ರಸಾಸ್ವಾದನೆ. ಅಂದ್ರೆ ಏನು ಹೇಳಿ, ಪೆಟ್ಟು ಬೀಳಬೇಕು, ನಷ್ಟ ಆಗಬೇಕು, ಕಷ್ಟಗಳು ಬರಬೇಕು, ಅದು ದೇವರು ಕೊಡುವುದಲ್ಲ, ಜೀವನದಲ್ಲಿ ಬರುವಂಥವು ಬರ್ತವೆ. ನೋಡಿ ಎಂಥ ದೃಷ್ಟಾಂತವನ್ನು ಕೊಡ್ತಾರೆ ನೋಡಿ. ರದನೋದಯ ಜ್ವರಕ್ಕೆ ಸಿಲುಕದಿಹ ಶಿಶುವಿರದು, ವಿಧಿಯೊದೆಗೆ ಸಿಕ್ಕದಿಹ ನರಜಂತುವಿರದು, ಒದೆ ಪೆಟ್ಟು ಮುಗಿದಂದು ರಾಹು ದಂಷ್ಟ್ರದೆ ಹೊರಟ ವಿಧುಬಿಂಬವೋ ನೀನು ಮಂಕುತಿಮ್ಮ ಮಂಕುತಿಮ್ಮ.
ಜೀವನದಲ್ಲಿ ಕಷ್ಟಗಳು ಪ್ರತಿಯೊಬ್ಬನಿಗೂ ಬರ್ತವೆ ಅನ್ನುವುದಕ್ಕೆ ಒಂದು ದೃಷ್ಟಾಂತ ನೋಡಿ. ಮಗುವಿಗೆ ಹಲ್ಲು ಬರುವಾಗ ಜ್ವರ ಬರುತ್ತಂತೆ. ಜ್ವರ ಬರಲೇಬೇಕು, ತಾಯಂದಿರಿಗೆ ಗೊತ್ತು. ಲೂಸ್ ಮೋಷನ್ ಶುರುವಾಗ್ತದೆ, ಮಗುವಿಗೆ ಭೇದಿ ಶುರುವಾಗ್ತದೆ, ಹಲ್ಲು ಬರುವಂತಹ ಸಮಯ. ಅಲ್ಲ, ನನ್ನ ಮಗುವಿಗೆ ಲೂಸ್ ಮೋಷನ್ ಆಗಬಾರ್ದು ಅಂದ್ರೆ ಹಲ್ಲು ಬರಬಾರ್ದು. ಹಲ್ಲು ಬರ್ತದೆ ಅಂತಂದ್ರೆ ಅದು ಭೇದಿ ಶುರುವಾಗಲೇಬೇಕು. ಅದು ಶರೀರದ ಪ್ರಕೃತಿ, ಕಾರ್ಯಕಾರಣ. ಅದೇ ರೀತಿ ನನಗೆ ಜೀವನದಲ್ಲಿ ನನಗೆ ಕಷ್ಟಗಳು ಬರಲೇಬಾರ್ದು, ಹುಟ್ಟಲೇಬಾರ್ದು. ಹುಟ್ಟಿದ್ದೇವೆ, ಬಂದಿದ್ದೇವೆ, ಜೀವನದಲ್ಲಿದ್ದೇವೆ, ಶರೀರ ಇದೆ, ಮನಸ್ಸಿದೆ. ಸ್ವಾಮಿ, ಶರೀರ ಇದೆ ಹೌದು, ಬಾಲ್ಯ, ಕೌಮಾರ್ಯ, ಯೌವನ, ವೃದ್ಧಾಪ್ಯ, ಶರೀರದ ವಿಕಾರ ಕಟ್ಟಿಟ್ಟ. ಮನಸ್ಸು ಇದೆ ಹೌದು, ಚಿಂತೆ, ಅಶಾಂತಿ, ದುಃಖ, ತಳಮಳ, ನಾನಾ ರೀತಿಯ. ಸ್ವಾಮಿ, ಇದಕ್ಕನ್ನೋದು ಸ್ವಾಮಿ ಜೀವನ ತಪ್ಪಿಸಲಿಕ್ಕಾಗಲ್ಲ ಸ್ವಾಮಿ. ಆದ್ರಿಂದ ಇಲ್ಲಿ ಕೇಳು, ಚಂದ್ರನಿಗೂ ಸೂರ್ಯನಿಗೂ ಗ್ರಹಣ ತಪ್ಪಿಸಕ್ಕಾಗಲ್ಲ ಹೇಳುವ ರೀತಿ ನೋಡಿ. ಬೊದೆಪೆಟ್ಟು ಮುಗಿದಂದು ರಾಹು ದಂಷ್ಟದೆ ಹೊರಟ ವಿಧು ಬಿಂಬವೋ. ಆ ವಿಧು ಅಂತಂದ್ರೆ ಚಂದ್ರ. ಚಂದ್ರನಿಗೆ ಗ್ರಹಣ ಮುಗಿದ ಮೇಲೆ, ಆ ಗ್ರಹಣದ ಛಾಯೆ ಅನ್ನುವಂಥದ್ದು ಮುಗಿದ ಮೇಲೆ ಚಂದ್ರ ಬೆಳ್ಳಗೆ ಬೆಳಗುತ್ತಾನೆ. ಅದೇ ರೀತಿ ಕಷ್ಟವನ್ನು ಅನುಭವಿಸುವ, ನಷ್ಟವನ್ನು ಮೌನದಿಂದ ತಿನ್ನುವ ಆ ಮನಸ್ಸಿನ ಪ್ರಶಾಂತತೆ ಹಾಗೆ ಉಳಿಯಲಿ. ಎಲ್ಲ ದಿವಸವೂ ಒಂದೇ ಅಲ್ಲ ಸ್ವಾಮಿ. ಇಂಗ್ಲಿಷ್ನಲ್ಲಿ ಹೇಳ್ತಾರೆ, every day is not Sunday. ಪ್ರತಿ ದಿವಸವೂ ನಮಗೆ ಕಷ್ಟಗಳು ಬರಲ್ಲ ಸ್ವಾಮಿ, ಪೆಟ್ಟುಗಳು ಬೀಳಲ್ಲ. ಪೆಟ್ಟುಗಳು ಬೀಳ್ತವೆ, ಪ್ರತಿ ದಿವಸವೂ ಬೀಳಲ್ಲ. ಬಿದ್ದಾಗ ಅಳೋದು ಬೇಡ, ನಾನಾ ರೀತಿಯಲ್ಲಿ ಗೋಳಾಡುವುದು ಬೇಡ. ಪೆಟ್ಟು ಬಿದ್ದಾಗ, ನಾನಾ ರೀತಿಯಲ್ಲಿ ವಿಧಿಯ ಒದೆ ಬಿದ್ದಾಗ ಮನಸ್ಸು ಪ್ರಶಾಂತವಾಗಿರಲಿ. ನೋಡಿ, ತಾಳಿ ಮೆಲು ಮೆಲನೊಮ್ಮೆ, ಧಾಳಿ ರಭಸದಿನೊಮ್ಮೆ, ಹೇಳದೆಯೇ ಕೇಳದೆಯೇ ಬಹನು ವಿಧಿರಾಯ, ಕೀಳ ಮೇಲಾಗಿಪನು ಮೇಲ ಕೀಳಾಗಿಪನು, ತಾಳುಮೆಯು ನಿರು ನೀನು ಮಂಕುತಿಮ್ಮ. ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಮಂಕುತಿಮ್ಮ. ನೋಡಿ, ಒಂದೊಂದ್ಸಲ ಜೀವನದಲ್ಲಿ ಸಣ್ಣ ಸಣ್ಣ ಪೆಟ್ಟುಗಳು ಬೀಳ್ತವೆ. ಏನ್ ಹೇಳಿ, ನಮ್ಮ ಕರ್ಮನೇ ಸ್ವಾಮಿ, ಯಾರನ್ನೂ ಬೈಯೋದು ಬೇಡ. ತಾಳಿ ಮೆಲು ಮೆಲನೆ ಒಮ್ಮೆ, ಧಾಳಿ ರಭಸದಿನೇ ಒಮ್ಮೆ, ಹೇಳದೇನೆ ಕೇಳದೇನೆ ಬಹನ ವಿಧಿರಾಯ. ಯಾರಿಲ್ಲ ಅಂದಿದ್ದು ಹೇಳಿ. ಶ್ರೀರಾಮಚಂದ್ರನಿಗೂ ಬಿತ್ತು ಪೆಟ್ಟು, ನಡಿ ಕಾಡಿಗೆ ಅಲ್ವಾ ಹೇಳಿ. ಪರಮಾತ್ಮ ಕೃಷ್ಣನಿಗೂ ಬಂತು ಅಲ್ಲ ಅಪವಾದ. ಸ್ವಾಮಿ, ಯಾರನ್ನೂ ಬಿಟ್ಟದ್ದಲ್ಲ. ನಮಗೆ ಒಂದೊಂದ್ಸಲ ಮೆಲ್ಲ ಮೆಲ್ಲ ಬರುತ್ತೆ ವಿಧಿ, ನಮ್ಮ ಕರ್ಮ. ಒಂದೊಂದ್ಸಲ ಧಾಳಿ ಮೇಲಿಂದ ಮೇಲೆ ಪೆಟ್ಟು ತಿನ್ನೋರು ಇದ್ದಾರೆ. ಅವರು ಸತ್ರು, ಇವರು ಸತ್ರು. ಸ್ವಾಮೀಜಿ, ಒಂದು ಎರಡು ತಿಂಗಳಲ್ಲಿ ಎಂತೆಂಥ ಪೆಟ್ಟುಗಳು ಬಿತ್ತು, ಯಾರಾದ್ರಾದ್ರೆ ಏನಾಗಬೇಕಿತ್ತು?
ಇನ್ನೊಬ್ಬರನ್ನು ಹೋಲಿಸಿ ನೋಡಪ್ಪ, ಬಾಕಿಯವರಿಗೆ ಬಿದ್ದ ಪೆಟ್ಟು ನೋಡು. ಇಲ್ಲಿ ಕೇಳು, ಬದುಕು ಜಟಕಾ ಬಂಡಿ. ಆ ನಮ್ಮ ಆಟೋ ಹೇಳಿದ ಹಾಗೆ ಆಟೋದವರನ್ನು ಸಾಮಾನ್ಯವಾಗಿ ನಾವು ಬೈಯೋದಿದೆ, ಅಯ್ಯೋ ಸ್ವಾಮಿ ಆಟೋ ಹೋಗ್ತಾ ಹೋಗ್ತಾನೆ ಇರುತ್ತೆ, ಅದು ಎಲ್ಲಿ ತಿರುಗುತ್ತೆ ಅಂತಿಲ್ಲ, ಫಟ್ ಅಂತ ತಿರುಗಿ ಬಿಡ್ತಾನೆ ಅಂತಿಲ್ಲ. ಅದು ಯಾಕೆ ಗೊತ್ತಾ? ಆ ಡ್ರೈವರಿಗೆ ಸ್ವಾತಂತ್ರ್ಯ ಇಲ್ಲ, ರಿಮೋಟ್ ಕಂಟ್ರೋಲ್ ಅಂತವೆ. ಆ ಡ್ರೈವರ್ ಹಿಂದೆ ಕೂತಾನೆ ನೋಡಿ, ಅವನು ಹೇಳೋದು ಎಡ ತಿರುಗಿಸ್ ಬಲಕ್ಕೆ ತಿರುಗಿಸ್, ಪಟಕ್ ಅಂತ ತಿರುಗಿಸ್ತಾನೆ ಸ್ವಾಮಿ. ಆ ಅಂಥದ್ದೇ ಗ್ರಾಚಾರ. ನಾವು ಮನಸ್ಸಲ್ಲಿ ಏನೋ ಎಣಿಸಿರ್ತೇವೆ, ನನಗೆ ಹೀಗೆ ಆಗ್ಬೇಕು ಜೀವನದಲ್ಲಿ, ನಾನು ಇಂಥದ್ದೇ ಇರಬೇಕು, ನಾನು ಇಷ್ಟೇ ರೀತಿಯಲ್ಲಿ ಸುಖವನ್ನು ಅನುಭವಿಸಬೇಕು, ನಾನು ಹೀಗೆ, ನನ್ನ ಹೆಂಡತಿ ಹೀಗೆ ಇರಬೇಕು, ನನ್ನ ಮಕ್ಕಳು. ಹರಿಚಿತ್ತ ಸತ್ಯ ನಮ್ಮ ಹರಿಚಿತ್ತ ಸತ್ಯ, ನರಚಿತ್ತಕ್ಕೆ ಬಂದುದು ಲವಲೇಶ ನಡೆಯದು ಹರಿಚಿತ್ತ ಸತ್ಯ. ದಾಸರ ಹಾಡು ಆಲೋಚನೆ ಮಾಡಿ. ಬದುಕು ಜಟಕಾ ಬಂಡಿ ವಿಧಿ ಎದರ ಸಾಹೇಬ, ಅದನ್ನು ಹೇಳಿರುವ ರೀತಿ ನೋಡಿ. ನಮ್ಮ ಮನಸ್ಸು ಬೇಕಾದದ್ದನ್ನು ಬಯಸಬಹುದು, ಆದರೆ ಸಾಹೇಬ ಅವನು ಸ್ವಾಮಿ, ಅವನು ಲೆಕ್ಕಾಚಾರ ಮಾಡಿದ ಹಾಗೆ ಆಗೋದು. ಆದ್ರಿಂದ ತಲೆ ಬಾಗು, ಶಿರ ಬಾಗು. ಅಲ್ಲ ಅಲ್ಲ ಸ್ವಾಮಿ, ಹಾಗಾಗಬಾರ್ದಿತ್ತು, ಹೀಗಾಗಬೇಕಿತ್ತು, ಹೀಗೆ ಯಾಕಾಯ್ತು ಸ್ವಾಮಿ? ವಿಧಿಗೆ ನಿನ್ ಕಾರ್ಯ ನಕ್ಷಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಹದವರಿತು ವಿಧಿ ತಾನೆ ಕುದುರಿಸುವನೆಲ್ಲವನು, ಅದಟದಿರು ನೀನವನ ಮಂಕುತಿಮ್ಮ. ಪರಮಾತ್ಮನನ್ನು ಸರ್ವಜ್ಞ ಅಂತ ಹೇಳೋದು ನಾವೇ, ಪರಮೇಶ್ವರ ಸರ್ವವ್ಯಾಪಕ ಅಂತ ಹೇಳೋದು ನಾವೇ, ಪರಮೇಶ್ವರ ಅಂತರ್ಯಾಮಿ ಅಂತ ಹೇಳೋದು ನಾವೇ ಅಲ್ಲ, ಎಲ್ಲವನ್ನೂ ತಿಳ್ಕೊಂಡಿದ್ದಾನೆ ಸ್ವಾಮಿ ದೇವರು ಅಂತ ಹೇಳೋದು ನಾವೇ. ಆಮೇಲೆ ಅದ್ಯಾಕೆ ಹೀಗಾಯ್ತು, ದೇವರು ಯಾಕೆ ಹೀಗೆ ಮಾಡಿದ, ಹಾಗೆ ಮಾಡಬಾರ್ದಿತ್ತು, ಹೀಗೆ ಮಾಡಬೇಕು. ಓಹೋ ಹೋ ಹೋ, ಅವನಿಗಿಂತ ಹೆಚ್ಚಿನ ಬುದ್ಧಿ ನಮಗೋ ಸ್ವಾಮಿ. ತಮ್ಮ ವಿಧಿಗೆ ಕಾರ್ಯ ನಕ್ಷಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ, ನಿನಗಷ್ಟು ಬುದ್ಧಿ ಇಲ್ಲ ತಮ್ಮ. ಆಲೋಚನೆ ಮಾಡಿ. ಒಂದು ದೃಷ್ಟಾಂತ ಹೇಳ್ತೇನೆ. ಸಣ್ಣ ಮಗುವಾಗಿರುವಾಗ ನಾನು ನನ್ನ ಮನೆಯಲ್ಲಿ ಇನ್ನೆರಡು ಇಡ್ಲಿ ಹಾಕಮ್ಮ, ಇನ್ನೆರಡು ಲಡ್ಡು ಹಾಕು, ನನಗಿದೇ ಹಣ್ಣು ತಿನ್ನಬೇಕು ಹಠ ಮಾಡ್ತಿದ್ದೆ. ಅವಾಗ ಅಮ್ಮ ಕೊಡ್ತಿದ್ರು? ಕೊಡ್ತಿರ್ಲಿಲ್ಲ. ಯಾತಕ್ಕೆ ಕೇಳಿ? ನಾನು ಬೇಕು ಅಂತಂದದ್ದನ್ನು ಅಮ್ಮ ಕೊಡ್ತಿರ್ಲಿಲ್ಲ. ಅಮ್ಮನಿಗೆ ಗೊತ್ತಿತ್ತು, ಏನು ಹೇಳಿ, ಇದು ತಿಂದರೆ ಮಗುವಿಗಾಗಲ್ಲ, ಇದು ತಿನ್ನಬಾರ್ದು, ಇದು ಮುಟ್ಟಬಾರ್ದು. ಅದು ಗೊತ್ತಿದ್ದರಿಂದ ನನ್ನ ಮೇಲೆ ಪ್ರೀತಿಯಿಂದ ಅಮ್ಮ ಕೊಟ್ಟಿಲ್ಲ. ಆದರೆ ನಾನು ಮಗುವಾಗಿ ಅಮ್ಮ ಅಯ್ಯೋ ಇದು ಪರಮ ರಾಕ್ಷಸಿ, ನನ್ನ ತಾಯಿಯಲ್ಲ ಅಂತ ಅಂದರೆ ನನ್ನ ಬುದ್ಧಿ ಇನ್ನೂ ಪಕ್ವ ಆಗಿಲ್ಲ ಅರ್ಥ ಅಷ್ಟೇ. ಅದೇ ತೀರ ನನ್ನ ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿ ಏನೇನೋ ಬೇಕು ಬೇಕು ಅಂತ ಅಂತೆ, ಹೀಗೆ ಯಾಕಾಯ್ತು ಹಾಗ.
ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ, ಬೇಡಿಕೊಳೆ ಒಳಿತಾವುದೆಂಬುದರ ಅರಿವಿಲ್ಲ, ಕೂಡಿ ಬಂದುದನೆ ನೀನ್ ಅವನಿಚ್ಛೆ ಎಂದುಕೊಳು. ಅಲ್ಲ, ಹರಿಚಿತ್ತ ಸತ್ಯ. ಹರಿಚಿತ್ತ ಅಂದ್ರೇನು? ಕೂಡಿ ಬಂದುದನೆ ನೀನು ಅವನಿಚ್ಛೆ ಎಂದುಕೊಳು, ನೀಡುಗೆದೆ ಗಟ್ಟಿಯನು ಮಂಕುತಿಮ್ಮ. ಜೀವನದಲ್ಲಿ ಅದು ಏನು ನಡೀತಾ ಇದೆಯೋ, ನಾನು ಬಯಸಿದ್ದೊಂದು ಆದದ್ದು ಇನ್ನೊಂದು, ಹರಿಚಿತ್ತ ಅಂತ. ನಾನು ಮನಸ್ಸಲ್ಲಿ ಇಂಥದ್ದಾಗಬೇಕು ಅಂತ ಬಯಸಿದ್ದೆ ನನಗೆ, ಆದರೆ ಅದಾಗಿಲ್ಲ ಸ್ವಾಮಿ. ಅಡ್ಡಿಲ್ಲಪ್ಪ, ಪರಮಾತ್ಮನ ಒಂದು ಚಿತ್ತದಲ್ಲಿ ಪರಮಾತ್ಮನ ಒಂದು ಅದೊಂದು ಏನೊಂದು ಇಚ್ಛೆ ಅದಕ್ಕೆ ಸರಿಯಾಗಿ ನಡೆಯುತ್ತಾ ಇದೆ. ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿದೆ. ನನ್ನ ಅಂತಃಕರಣ ಯಾವಾಗ ಪ್ರತಿಕ್ರಿಯೆರಹಿತವಾಗಿ ನಿಲ್ಲುತ್ತೋ ಆವಾಗ ಮನಸ್ಸು ಪ್ರಶಾಂತವಾಗಿರುತ್ತೆ ಸ್ವಾಮಿ. ತಿರುಗಿಸಲಿ ವಿಧಿರಾಯ ನಿಶ್ಚಯಿಂ ಯಂತ್ರವನು ಚರಿಕೆ ತಾರಗ್ರಹಗಳಿಷ್ಟ ಹೋದಂತೆ, ಪರಿಹಾಸದಿಂ ಕರ್ಮ ದೈವ ಕೇಕೆಗಳಿಡಲಿ, ಸ್ಥಿರಚಿತ್ತ ನಿನಗಿರಲಿ ಮಂಕುತಿಮ್ಮ, ಸ್ಥಿರಚಿತ್ತ ನಿನಗಿರಲಿ ಮಂಕುತಿಮ್ಮ, ಮಂಕುತಿಮ್ಮ. ಯಾವ ಯಾವ ರೀತಿಯಲ್ಲೋ ಪೆಟ್ಟುಗಳು ಬೀಳಲಿ, ನಾನಾ ಥರದಲ್ಲಿ ಕಷ್ಟಗಳು ಬರಲಿ, ಅದು ನನ್ನ ಕರ್ಮ, ಅದು ಜೀವನದ ವೈಖರಿ, ಅದು ಜೀವನದ ರೀತಿ, ಪ್ರತಿಯೊಬ್ಬರಿಗೂ ಬರುವಂಥದ್ದೇ. ಆದರೆ ನನ್ನ ಸಾಧನೆ ಬರುವಂಥ ಎಲ್ಲ ವಿಷಮ ಪರಿಸ್ಥಿತಿಗಳಲ್ಲೂ ನನ್ನ ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿಯನ್ನು ಪ್ರಶಾಂತತೆಯಿಂದ, ನೆಮ್ಮದಿಯಿಂದ ಇಟ್ಟುಕೊಳ್ಳುವುದು, ಇದು ನನ್ನ ಸಾಧನೆ.